ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ ಇವಾಗ ನೆಕ್ಸ್ಟ್ ವಿಡಿಯೋ ಅಂದರೆ ಮಿರಾಜ್ಗೆ ಹೋಗಿದ್ವಲ್ಲ, ಅದೆಲ್ಲ ಊಟ ಮಾಡ್ಕೊಂಬಿಟ್ಟು ಮತ್ತೆ ಜರ್ನಿ ಮಾಡ್ತಾಯಿದ್ದೀವಿ. ಎಲ್ಲಿ ಅಂತ ಮುಂದೆ ಹೋಗ್ತಾ ಹೇಳ್ತೀನಿ.
ನೋಡಿ ಸ್ನೇಹಿತರೆ, ಸಿಕ್ಕಾಪಟ್ಟೆ ಮಳೆ ಇದೆ ಇಲ್ಲಿ.
ಮಾಡ್ತೇವೆ ನಿಂದ್ರ ಮತ್ತೆ ಹೇಳ್ತೀನಿ ಅಲ್ಲಿ ಮತ್ತೆ ಹೆಣ್ಮಗಳು ಅದಾಳ,
ನಾವು ಇವಾಗ ಹೊರಟಿರೋದು ಒಂದು ದೇವಸ್ಥಾನಕ್ಕೆ. ಮಿರಾಜ್ ಫಂಕ್ಷನ್ ಬಂದು ಫಂಕ್ಷನ್ ಮುಗೀತು, ಊಟ ಮಾಡ್ಕೊಂಡು ಮತ್ತೆ ಒಂದು ದೇವಸ್ಥಾನಕ್ಕೆ ಹೊಂಟಿದೀವಿ.
ಹೆಣ್ಮಗಳದಾಳ ಅಲ್ಲಿಂದ ಮತ್ತೆ ಸೀದಾ ನೋಡ್ತೇಳೆ, ನೋಡ್ತೇಳೆ.
ಇಲ್ಲಿ ನೋಡಿ ಮಳೆ ಸಿಕ್ಕಾಪಟ್ಟೆ ಮಳೆ ಹೊಡಿತಾ ಇದೆ.
ಬರ್ತೋರಿ ಚಲೋ ಆಗತ್ತ. ಈ ಕಡೆ ದಸಿನ ಕಡೆ ಮನಿ ಮಾಡ್ಕೊಂಬಿಟ್ರ,
ಇಲ್ಲಿ ಆಗುವಷ್ಟು ಮಳೆ ಒಂದು 10% ನಮ್ಮೂರಲ್ಲಿ ಆದ್ರೆ ರೈತರು ಬೆಳೆ ಬೆಳ್ಕೊಂಡು ತಿಂತಾರೆ.
ದಸಿ ಹಚ್ಚ ಕಡೆ ಮನೆ ಮಾಡ್ಕೊಂಡ್ರ ಅಲ್ಲಿ ಆ ಕಡೆ ಸನಿ ಆಗ್ತದ.
ಹೇಗಿದೆ ನೋಡಿಪಾ, ಈ ಕಡೆ ಇಷ್ಟೊಂದು ಮಳೆ ಇದೆ.
ಸ್ವಲ್ಪ ನಡೆದು ಹೋಗ್ಬೇಕು. ಇಲ್ಲಿಂದ ಬಸವೇಶ್ವರ ಚೌಕದಿಂದ
ನಮ್ಗೆ ಗಾಬರಿ ಆಯ್ತು, ಅಯ್ಯೋ ಇಲ್ಲಿ ಇಷ್ಟೊಂದು ಮಳೆ ಇದೆ, ನಮ್ ಕಡೆ ಮಳೆ ಇಲ್ವಲ್ಲ ಅಂತ. ಓಕೆ
ಗೊತ್ತಾಯ್ತಾ ಸ್ನೇಹಿತರೆ ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ? ಈ ದ್ವಾರ ಬಾಗಿಲು ನೋಡಿದರೆ ಗೊತ್ತಾಗ್ತಿರಬಹುದು ನಿಮಗೆ. ನಾವು ಬಂದಿರೋದು ಕೊಲ್ಲೂರು ಮಹಾಲಕ್ಷ್ಮಿ ಟೆಂಪಲ್ಗೆ ಬಂದಿದ್ದೀವಿ ನೋಡಿ. ನಾನಂತೂ ನೋಡಿದ್ದಿಲ್ಲ ಈ ದೇವಸ್ಥಾನ, ಅದಕ್ಕೆ ಕರ್ಕೊಂಬಂದರು. ಬಂದಿದೆ ನೋಡಿ ಮಹಾಲಕ್ಷ್ಮಿ ದರ್ಶನ ಮಾಡ್ಕೊಂಡು ಹೋಗೋದಕ್ಕೆ. ಮಳೆ ಅಂದ್ರೆ ಮಳೆ, ಸಿಕ್ಕಾಪಟ್ಟೆ ಮಳೆ ಸ್ನೇಹಿತರೆ. ಮಳೆಯಲ್ಲೇ ಇದೇನು ದ್ವಾರ ಬಾಗಿಲು ಕಾಣಿಸ್ತಾ ಇಲ್ಲ, ಅಲ್ಲಿಂದ ತುಂಬ ದೂರ ಹೋಗ್ಬೇಕು ಮತ್ತೆ ಒಳಗಡೆ. ಫುಲ್ ಎಲ್ಲ ಮಳೆಯಲ್ಲಿ ಜಿನಿ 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 ಮಳೆ ಬರ್ತಾಯಿತ್ತು. ಮಳೆಯಲ್ಲೆಲ್ಲ ತೊಯ್ಸ್ಕೊಂಡು, ಯಪ್ಪ ಯಾಕೆ ಕೇಳ್ತೀರಾ ಅದು.
ಇವತ್ತ ಏನಮ್ಮ ದೇವಿಗೆ ಅರಿಶಿನ ಕುಂಕುಮ ಸೀರೆ ಕುಬ್ಸ ಕೊಟ್ಬಿಟ್ರೆ ಉಡಿ ತುಂಬಿ ತುಂಬಿದ್ ನಾವು ಶ್ರಾವಣದಾಗ ಮಹಾಲಕ್ಷ್ಮಿ ಪೂಜೆ ಮಾಡ್ದಂಗ ಆಷಾಢದಾಗ ಮಾಡ್ತೀವಿ.
ಓಕೆ ಸ್ನೇಹಿತರೆ, ಇವಾಗ ಒಳಗಡೆ ಹೊರಡ್ತಾ ಇದ್ದೀವಿ. ತುಂಬ ದೂರ ಆಗುತ್ತೆ ಅಲ್ಲಿಂದ, ಫುಲ್ ನಡ್ಕೊತ ಹೋಗಬೇಕು. ಅದರಲ್ಲೆಲ್ಲ ಸಿಕ್ಕಾಪಟ್ಟೆ ಮಳೆ ಇತ್ತು, ಸ್ವಲ್ಪ ಮಳೆಯಲ್ಲೂ ತೊಯ್ಸ್ಕೊಂಡ್ವಿ. ಈ ದೇವಸ್ಥಾನ ದರ್ಶನ ಮಾಡ್ಕೊಂಡ್ಮೇಲೆ ಮತ್ತೊಂದು ಕಡೆ ಹೋಗ್ತಾ ಇದ್ದೀವಿ. ಅದು ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಅಲ್ಲಿಯೂ ಸಿಕ್ಕಾಪಟ್ಟೆ ಮಳೆ. ಒಂದಿನ ಪೂರ್ತಿ ಮಳೆಯಲ್ಲೇ ತೊಯ್ಸ್ಕೊಂಡಂಗಾಯ್ತು, ತಲೆ ಅದೆಲ್ಲ ತೊಯ್ಸ್ಕೊಂಡ್ಬಿಟ್ಟು.
ಸಿಕ್ಕಾಪಟ್ಟೆ ಮಳೆ ಇದೆ, ಮಳೆಯಲ್ಲೇ ನಿಂತ್ಕೊಂಡಿದೀವಿ. ಮಳೆ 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 ಮಳೆ.
ತುಂಬ ಮಳೆ ಅಲ್ವಾ ಸ್ನೇಹಿತರೆ. ನಮ್ಮ ಯಜಮಾನ್ರು, ಯಜಮಾನ್ರ ಫ್ರೆಂಡ್ಸ್ ಎಲ್ಲ ತುಂಬ ಕೇರ್ ಮಾಡ್ತಾಯಿದ್ರು. ಹುಷಾರಾಗಿ ಬನ್ನಿ, ಹುಷಾರಾಗಿ ಬನ್ನಿ, ಯಾಕಂದರೆ ಮಳೆ ಇದೆ, ಸಿಕ್ಕಾಪಟ್ಟೆ ಕಾಲು ಜಾರುತ್ತೆ ಅಂತ ಹೇಳ್ತಾಯಿದ್ರು. ನಾನಷ್ಟೇ ಅಲ್ಲ, ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ವ, ಅವರು ಕೂಡ ಹ್ಯಾಂಡಿಕ್ಯಾಪ್ಟು, ಅದಕ್ಕೆ ಅಷ್ಟೊಂದು ಕಾಳಜಿ ತೋರ್ತಾಯಿದ್ರು. ಸಿಕ್ಕಾಪಟ್ಟೆ ಸುತ್ತಾದು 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 ಹೋಗಬೇಕು ಸ್ನೇಹಿತರೆ. ಇಲ್ಲೇ ಬಂದಿದೆ ನೋಡಿ ನಮಗೆ ಪಂಚಾಯ್ತಿ. ಏನಪ್ಪ ಅಂತಂದ್ರೆ ಏನಿಲ್ಲ, ಗಾಡಿ ಇಳಿದ ತಕ್ಷಣ ದೇವ್ರ ದರ್ಶನ ಆಗೋ ಥರ ಇರ್ಬೇಕು ನಮಗೆ. ತಿರುಗಾಡೋದಂದರೆ ಆಗೋದಿಲ್ಲ ರೀ ನನಗೆ ಹೇಳ್ಬೇಕಂದ್ರೆ, ಯಾಕಂದರೆ ಸುಸ್ತಾಗಿಬಿಡುತ್ತೆ. ತಿರುಗಾಡಲ್ಲ ನಾನು ಎಲ್ಲೂ, ಸುಮ್ಮನೆ ಕುಂತಲ್ಲೇ ಕುಂತಿರ್ತೀವಿ ಮನೆಯಲ್ಲಿ, ಮನೆ ಕೆಲಸ ಇಷ್ಟು ಮಾಡ್ಕೊತೀವಿ. ಇಲ್ಲಿ ನೋಡಿ ಎಲ್ಲ ಕಟಂಜಿ ಇದಾವಲ್ಲ, ಸರ್ಕರ್ಸು ಎಲ್ಲ ಸುತ್ತಾದು ಸುತ್ತಾದು ಸುತ್ತಾದು, ಯಪ್ಪಾ ದೇವಿ ಎಲ್ಲಿದ್ದೀಯಮ್ಮ ಅಂದ್ಕೊಂಡೆ ನಾನು. ಇದಿಷ್ಟು ಸುತ್ತರ್ದು ಬಂದದ್ದು ಅಂತಂಡಾದರೆ ಮತ್ತೆ ಇನ್ನೂ ಅಂತಂಡು ಒಳಗಡೆ ಹೋಗಬೇಕು. ಯಪ್ಪ, ಎರಡು ಬಾಗಿಲು, ದ್ವಾರ ಬಾಗಿಲು ಬರ್ತಾವೆ, ಮೇನ್ ಒಂದು, ಸೆಕೆಂಡ್ ಒಂದು. ಇವಾಗ ನೋಡ್ರಿ ಮತ್ತೆ ಒಳಗಡೆ ಹೋಗಿಬಿಟ್ಟು ಮತ್ತೆ ಸುತ್ತಾದು ಒಳಗೆ ಗುಡಿಯೊಳಗೆ ಪ್ರವೇಶ. ಅದರಲ್ಲಿ ಮಳೆ ಬೇರೆ ಬರ್ತಾಯಿತ್ತು, ನಮಗೆ ತಿರುಗಾಡೋದು ಬೇರೆ ಆಗ್ತಾ ಇದ್ದಿಲ್ಲ. ಇಲ್ಲಿ ನೋಡಿ ಗುಡಿ ದೇವಸ್ಥಾನ. ನನಗಂತೂ ಎರಡು ದ್ವಾರ ಬಾಗಿಲು ಎರಡು ದಾಟ್ಕೊಂಬಂದಿದ್ದಕ್ಕೂ ಇಲ್ಲಿ ಬಂದ ಮೇಲೆ ಖುಷಿ ಅನ್ನಿಸ್ತು. ವಾವ್, ಯಾವಾಗಿನ ಕಾಲದ ದೇವಸ್ಥಾನ ಇದು, ತುಂಬ ಹಳೇದ್ರಿ. ಇವೆಲ್ಲ ಈ ಕಲ್ಲುಗಳು ನೋಡಿದರೆ ನಿಮ್ಗೆ ಗೊತ್ತಾಗ್ತಿರ್ಬೋದು, ಇವಾಗಿಂದಲ್ಲ ಅದು. ಇವಾಗಂದ್ರೆ ಒಂದು ಭಾಳ ದಿನದ ಹಿಂದಿಂದ ಅದು, ಭಾಳ ಹಳೇ ಕಾಲದ ದೇವಸ್ಥಾನ. ಆದ್ರೆ ನೋಡ್ರಿ ಬರೀ ಕಲ್ಲಲ್ಲೇ ಈ ಥರ ಮಾಡಿದ್ದಾರೆ. ವಾ ಗ್ರೇಟ್ ಅವರೆಲ್ಲ, ಆಗಿನ ಕಾಲದಾಗ ಕಟ್ಟಡ ಮಾಡಿದಾರಂತಾರು. ಇವಾಗೇನು ರೀ ಸಿಮೆಂಟು ಉಸುಕು ಅದು ಇದು ಎಲ್ಲ ಹಾಕೋದಕ್ಕೆ ಹಾಕಿ ಕಟ್ಟೋದು ದೊಡ್ಡದಲ್ಲ. ಆಗಿನ ಕಾಲದಾಗ ಯಾವುದು ಬಳಸ್ತೀನಿ, ಬರೀ ಕಲ್ಲಲ್ಲಿ ಮಾಡಿದ್ದಾರೆ. ಆಮೇಲೆ ಇನ್ನೂ ಒಂದಂದರೆ ಗೋಲ್ ಗುಂಬಜ್, ಅದು ಏನು ಹೇಳ್ತಾರಲ್ಲ, ಬೆಲ್ಲ ಸುಣ್ಣ ಆಮೇಲೆ ಕರ್ಲೇನೋ ಅಂದ್ರಪ್ಪ, ಅದರಿಂದ ಕಟ್ಟಿದಾರಂತ ಅದನ್ನು. ಸಾರಿ, ಇಲ್ಲಿ ಬಂದಿದ್ವಿ, ಇದ್ರ ಬಗ್ಗೆ ಅಷ್ಟೇ ಮಾತಾಡೋಣ. ಸಾರಿ, ಈ ದೇವಸ್ಥಾನದ ಬಗ್ಗೆ ಅಷ್ಟೇ ಮಾತಾಡೋಣ. ನೋಡಿ ಇವಾಗ ಒಳಗಡೆ ಬಂದ್ವಿ. ಒಳಗಡೆ ಬಂದ್ರೂ ಇನ್ನೂ ಹಾಂ ಇಲ್ಲಿದೆ ನೋಡಿ, ಇನ್ನೂ ಇದನ್ನು ದಾಟ್ಕೊಂಡು ಇನ್ನೂ ಒಳಗಡೆ ಹೋಗಬೇಕು. ಒಳಗೆ ಗರ್ಭಗುಡಿದು ವಿಡಿಯೋ ಮಾಡ್ಕೊಳಕತ್ತಿದ್ದೆ, ಅಲ್ಲಿ ಒಬ್ಬರು ಏ ತೆಗಿರಿ ವಿಡಿಯೋ ತೆಗಿರಿ, ಅವ್ರು ಹಿಂದಿ ಮರಾಠಿ ಒಳಗೆ ಹೇಳಿದರು, ವಿಡಿಯೋ ಅಲೋ ಇಲ್ಲ ಬಂದ್ ಮಾಡಿ ಅಂಥೇಳಿ. ನಮ್ಮ ಯಜಮಾನ್ರು ಬೈದ್ರು ಅವಾಗ, ಏ ಫೋನ್ ತೆಗೆದಿಟ್ಕೊ ಮೊದಲು, ಕಸ್ಕೊಂಡ್ರೆ ಏನು ಮಾಡ್ತೀಯ ಹೇಳಿದ್ರೆ ಅಲ್ಲ ಅಂತೇಳ್ಬಿಟ್ಟು. ಒಳಗಡೆ ದರ್ಶನ ಅದೆಲ್ಲ ಮುಗಿಸ್ಕೊಂಬಂದ್ವಿ. ಬಂದಮೇಲೆ ಹೊರಗಡೆಯಿಂದ ಫೋಟೋ ತಕ್ಕೊತಾ ಇದ್ದೀವಿ. ನಮ್ಮ ಯಜಮಾನ್ರಿಗೆ ಕೇಳ್ತಾ ಇದ್ದೆ, ಮೇಲೆ ಗೋಪುರ ಎಲ್ಲ ಬರ್ತಾ ಇದ್ದಾವೇನ್ರಿ ಅಂತೇಳ್ಬಿಟ್ಟು. ಎಲ್ಲರೂ ಫೋಟೋ ತಕ್ಕೊಂಡೆವು, ದರ್ಶನ ಎಲ್ಲ ಚಂದಾಗಾತು. ಮತ್ತೆ ಈಗ ಬೇರೆ ಕಡೆ ಹೊಂಟೇವು ನೋಡ್ರಿ. ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೊಂಟಿದ್ವಿ. ಅದು ಏನು ಅಂತಂದ್ರೆ ಕನ್ನೇರಿ ಮಠಕ್ಕೆ ಹೊಂಟಿದ್ದೇವೆ ನೋಡ್ರಿ. ಕನ್ನೇರಿ ಮಠ.
ಗುಡ್ಡ.
ಹುಡುಗರು ಕರ್ಕೊಂಬಂದ ಚಂದ ನೋಡ್ರಿ.
ಅಲ್ಲೋಡಗ.
ವಿಡಿಯೋ ತಗೋರಿ ಅಣ್ಣ ಇದು.
ಹುಡುಗ ಇಲ್ರಿ, ಯಾಕಾರ ಇಳಿದು ಬಿಡಮ್ರಿ.
ಇಲ್ಲ ಇಳಮ್ರಿ.
ಇಳ್ದೇ ನೋಡಮ್ರಿ ನಾವು.
550 ನೋಡ್ರಿ ಇಲ್ಲೇ ಗಾಡಿ.
ಅಬ್ಬಾ ಜೋರೈತ್ ಮಳಿ.
ಕನ್ನೇರಿ ಮಠ ಸ್ನೇಹಿತರೆ, ನಾವು ಬಂದಿರೋದು ಇವಾಗ.
ಕುಟುಂಬನೇ ಹೊಂಟಾರ ಇಲ್ಲಿ.
ಎಲ್ಲರೂ ಕೂಡಿ ಕೈ ಮಾಡಿ ಆ ಕಡೆ ಯಾರಿಗೆ ಕರ್ಲಕತ್ತಾರ ಅವ್ರು ಮತ್ತೆ.
ಅಲ್ಯಾರ ಮಠ ಅಂತ ತೋರ್ಸಕತ್ತಾರ.
ಜೋರಾಯ್ತು ಮಳೆ ಇದೆ ಸ್ನೇಹಿತರೆ, ಫುಲ್ ಮಳೆ.
ಗುಡಿಯಾಗ ಹೋಗ್ಬಿಡಂಬ್ರಿ.
ಅಲ್ಲೇ
ಹೋಗ್ಬರ್ರಿ ಹೋಗ್ಬರ್ರಿ.
ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ ಸ್ನೇಹಿತರೆ. ಹಾಗೆ ಮಳೆಯಲ್ಲೇನೇ ನಡೆದಿದ್ದೆವು. ಮೇಲೆ ಈ ಥರ ಇದೆ ಕನ್ನೇರಿ ಮಠ ಅಂತ ನೋಡಿ. ಕನ್ನೇರಿ ಮಠಕ್ಕೆ ಬಂದಿದ್ದೀವಿ ನಾವು ಇವಾಗ.
ಏನ್ ಚಂದ ಮಾಡ್ಯಾರ ನೋಡ್ರಿ ಗಿಡದಾಗ ಎಲ್ಲ.
ಲಿಂಗು ಲಿಂಗು ಮಾಡಿದ್ದಾರೆ ಗಿಡದಲ್ಲಿನೇ.
ಶಿವ ಶಿವ ದೇವ್ರೆ.
ಈ ತರ ಇದೆ ನೋಡಿ ಸ್ನೇಹಿತರೆ, ನೋಡಿ ಈ ತರ.
ಎಷ್ಟ್ ಲಿಂಗುಗಳದಾವ ತಾಯಿ.
ವಾವ್, ನೋಡೋದಕ್ಕೆ ಎರಡು ಕಣ್ಣು ಸಾಲದು.
ಕಾಗಿ ನೋಡ್ ಕಿಲೋ ನೀರ್ ಕುಡಿಯೋದು.
ಓ, ಆರ್ಟಿಫಿಷಿಯಲ್ ಮಾಡಿಟ್ರ. ಇಲ್ಲಿ ನೋಡಿ, ಕಾಗೆಗಳು ನೀರು ಕುಡಿತಾ ಇದಾವೆ. ಆ ತರ ಮಾಡಿಟ್ಟಿದ್ದಾರೆ, ಸೃಷ್ಟಿ ಮಾಡಿದ್ದಾರೆ ಆ ತರ.
ಅಂಬಾರಿ ಹೊತ್ಕೊಂಡ್ ಹೊಂಟಾರ ನೋಡ್ರಿ.
ಹಾ, ಆನೆ ಇದೆ ಸ್ನೇಹಿತರೆ ಇಲ್ಲಿ, ಅಂಬಾರಿ ಹೊತ್ತಿರುವಂತ ಆನೆ. ವಾವ್, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡೋದಕ್ಕೆ. ಆದ್ರೆ ಮಳೆ ಬಿಡ್ತಾನೆ ಇಲ್ಲ ನೋಡಿ. ಮಳೆ ಒಂದು ಕೇಳಿಸ್ತಿರ್ಬೋದು ಸೌಂಡ್ ನಿಮಗೆ ಮಳೆದು. ಸಿಕ್ಕಾಪಟ್ಟೆ ಮಳೆ ಇದೆ. ಹಾ, ಇಲ್ಲಿ ನೋಡಿ ಸ್ನೇಹಿತರೆ, ಆನೆ ಅಂಬಾರಿ ಅಲ್ಲ, ಮಾವುತ. ನೋಡಿ. ಓ, ಇಲ್ಲಿ ನೋಡಿ ನಂದಿ ಈಶ್ವರ, ಮುಂದೆ ನಂದಿ ಇದೆ ನೋಡಿ, ಈಶ್ವರ. ಸೂಪರ್, ಎಲ್ಲಾನು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಬರ್ತಾ ಇದೆ. ಇಲ್ಲಿ ನೋಡಿ, ಮಳೆಯಲ್ಲಿ ತೊಯ್ಸ್ಕೊಂಡೇ ನೋಡ್ತಾ ಇದೀವಿ ನೋಡಿ. ಸಿಕ್ಕಾಪಟ್ಟೆ ಜೋರಿದೆ ಮಳೆ. ಎರಡು ಎದ್ರ ಬದ್ರು ಆನೆ.
ನಾವು ಹೋಗುವ ಸಮಯದಲ್ಲಿ ಮಂಗಳಾರತಿ ನಡೆದಿತ್ತು ಸ್ನೇಹಿತರೆ. ಇಲ್ಲಿನೂ ಎದುರುಗಡೆ ನಂದಿ ಇದೆ. ಅಲ್ಲಿ ನೋಡಿ, ಈಶ್ವರ ಅನಿಸುತ್ತೆ, ಲಿಂಗು ಅನಿಸುತ್ತೆ. ಮಳೆಯಲ್ಲೇ ತಿರುಗಾಡ್ಬಿಟ್ವಿ ಸ್ನೇಹಿತರೆ ಅವತ್ತು. ಇವಾಗ ನೋಡಿ ಅಲ್ಲಿ ಇನ್ನೂ ನೋಡುವಂಥ ಪ್ಲೇಸ್ಗಳಿದ್ದಾವೆ. ಹೊರಟಿದ್ದೇವೆ, ಮಳೆಯಲ್ಲೇ ತೋರಿಸ್ಕೊಂಡ್ಬಿಟ್ಟು ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ಬಂದಮೇಲೆ 4 ದಿನ ಫುಲ್ ಮಲಗಿಬಿಟ್ಟೆ ನಾನು. ಬಾಡಿ ಪೇನು, ಜ್ವರ ಎಲ್ಲ ಬಂದ್ಬಿಟ್ವು ಈ ಥರ ಮಳೆಯಲ್ಲಿ ತೋಯಿಸ್ಕೊಂಡದಕ್ಕೆ.
ಓಕೆ ಸ್ನೇಹಿತರೆ, 7 ಗಂಟೆ ಆಗಿದೆ ಟೈಮು.
ಆ ಹಾಗಾರಿ ಫೋಟೋನೇ ತೆಗಿಬೇಡತ್ರಿ, ಇಲ್ಲಿ ತೆಗಿಯವ ಮತ್ತೆ ಫೋಟೋ ತೆಗಿಯೋರ
ಮತ್ತೆ ಇನ್ನೂ ಒಂದು ಹಾಂ ಓ
ನೋಡ್ರ ಅಲ್ಲಿ ದುರ್ಗ ಮುರ್ಗಾರ ಆಡ್ಸೋರು.
ನೋಡಿ ಸ್ನೇಹಿತರೆ, ಎಷ್ಟೊಂದು ಆಡ್ಸಾಡ್ತಾ ಇದ್ದಾರೆ ಇಲ್ಲಿ. ಫೋಟೋ ತೆಗಿಯೋರಿದ್ದಾರೆ, ತೆಗಿಬೇಡಿ ಅಂತ ಹೇಳ್ತಾ ಇದ್ದಾರೆ. ನಾನು ನಿಜವಾಗ್ಲೂ ಹೌದಾ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ನೋಡಿ, ಫೋಟೋ ತೆಗಿಯೋರಿದ್ದಾರೆ ಅಂದ್ರೆ ಇಲ್ಲಿ ಸ್ಟ್ಯಾಚು. ಓಕೆ, ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದೆ ಸ್ನೇಹಿತರೆ. ಆದರೂ ಒಂದು ಕ್ಯೂರಿಯಾಸಿಟಿ ನೋಡಬೇಕು ಅನ್ನೋದು. ಈ ಕಡೆ ಬರ್ರಿ. ಬರ್ರಿ. ಟೈಮ್ ಅಂತೂ 7 ಗಂಟೆ ಆಗಿದೆ.
ಅಂತ ಪರಿ ಕಚ್ಚಿ ಬಿಟ್ಕೊಂಡು ಏನ್ ಕರೆನೆ ಬಗ್ಗೆ ನನಂಗ ಹೆಂಗಾರೆ ಮಾಡ್ಯಾರ
ಮುಸುಕು ಮುಸುಕು ಮುಸುಕು. ಇಲ್ಲಿ ನೋಡಿ, ಫೋಟೋಗ್ರಾಫರ್ ಫೋಟೋ ತೆಗಿತಾ ಇದ್ದಾರೆ.
ನೋಡ್ರಿ ಜರ.
ನೋಡಿ, ಫೋಟೋಗ್ರಾಫರ್ ಫೋಟೋ ತೆಗಿತಾ ಇದ್ದಾರೆ. ಜೂಮ್ ಮಾಡ್ತೀನಿ ತಡ್ರಿ.
ಪ್ರಾಪರ್ಗೆ ನೀವು ತೆಗಿತೀರ
ಇಲ್ಲಿ ನೋಡಿ, ಫೋಟೋ ತೆಗಿತಾ ಇದ್ದಾರೆ. ಯಾರು ಫೋಟೋ ತೆಗಿಯೋ ಅವಶ್ಯಕತೆನೇ ಇಲ್ಲ
ದುರ್ಗ ಮುರುಘರ ಆಟ
ಸ್ನೇಹಿತರೆ. ನಾವು ಚಿಕ್ಕವರಿದ್ದಾಗ ನೋಡ್ತಾ ಇದ್ವಿ, ಇದು ಊರಲ್ಲಿ ಹಳ್ಳಿ ಕಡೆ ಬರ್ತಾ ಇದ್ರು ದುರ್ಗ ಮುರುಘ ಆಡ್ಸೋರು ಅಂತ. ಇವಾಗಂತೂ ಗೊತ್ತಿಲ್ಲ ಬಿಡಿ, ನಮ್ಮ ಮಕ್ಳಿಗಂತೂ ಇದು ಗೊತ್ತೇ ಇಲ್ಲ. ನಾವಿನ್ನೂ ಚಿಕ್ಕವರಿದ್ದಾಗ ಸ್ವಲ್ಪ ನೋಡಿದೀವಿ. ಇಲ್ಲಿ ನೋಡಿ ಯಾವ ಥರ ಸ್ಟ್ಯಾಚು ಇದೆ
ಅಲ್ಲ, ಇವು ಹೆಂಗ್ ಮುಚ್ಚಾರ ನೋಡ್ರಿ.
ಈ ಥರ.
ಮರ್ಕೊಲ್ಲಿ ಹೊಡಿದು ಗಂಟಿ ಬರ್ತದ ಗುಡಿ.
ಆ ಥರ ಮೈ ತುಂಬ ಹುಡ್ಕೊತಾ ಇರ್ತಾರೆ. ನಾನು ಚಿಕ್ಕವಳಿದ್ದಾಗ ಒಂದೇ ಒಂದು ಸಾರಿ ನೋಡಿದ್ದೆ ಈ ಥರ ಆಟ ಆಡೋರ್ನ, ದುರ್ಗಮ್ಮ ಮರಗಮ್ಮ ಆಟ ಅಂತ. ಇವರು ಊರಲ್ಲಿ ಆಟ ಆಡೋದಕ್ಕೆ ಬೇಡ್ಕೊಂಡು ಈ ಥರ ಇದಕ್ಕೆ ಬಂದರೆ ಊರಲ್ಲಿ ಯಾವುದು ಮಕ್ಕಳಿಗೆ ರೋಗ ರುಜಿನ ಬರ್ತಿದ್ದಿಲ್ಲ ಅಂತೆ ಆಗಿನ ಕಾಲದಲ್ಲಿ. ಅದು ನಮ್ಮ ಅಜ್ಜಿಯವ್ರು ಹೇಳ್ತಾ ಇದ್ರು ನೋಡಿ. ಆಮೇಲೆ ಇಲ್ಲಿ ಫೋಟೋಗ್ರಾಫರ್ ನಿಂತಿದ್ದಾನೆ, ಫೋಟೋ ತೆಗಿತಾ ಇದ್ದಾನೆ. ಹೋ ನೋಡಿ ಯಾವ ಥರ ಇದೆ ಯಪ್ಪ ಸ್ನೇಹಿತರೆ, ಇಷ್ಟೊಂದು ಚೆನ್ನಾಗಿದೆ. ಇನ್ನೂ ಜಲ್ದಿ ಬರಬೇಕಾಗಿತ್ತು ನಾವು, ಟೈಮ್ ಸಾಕಾಗಲಿಲ್ಲ ನಮಗೆ. ಇಲ್ಲಿ ನೋಡಿ ಚಿಗುರಿ ಇದೆ, ಸಣ್ಣ ಪಾಪ ಇದೆ ಪಾಪ. ಇಲ್ಲಿ ನೋಡಿ ಚಿಗುರಿ, ಆಮೇಲೆ ಸಣ್ಣ ಪಾಪು ಡ್ಯಾನ್ಸ್ ಮಾಡ್ತಾ ಇದೆ ಸಣ್ಣ ಪಾಪು.
ನೋಡಿ ಎಷ್ಟು ಚೆನ್ನಾಗಿದೆ ಕಾಂಪೌಂಡ್. ಇದರಲ್ಲೇ ಡಿಸೈನ್ ಮಾಡಿದ್ದಾರೆ ನೋಡಿ. ಒಂಥರ ನೋಡೋಕೆ ಖುಷಿ ಆಗುತ್ತೆ. ಬೇಸಿಗೆ ದಿನದಲ್ಲಿ ಬರಬೇಕು ಮಕ್ಕಳನ್ನ ಕರ್ಕೊಂಡು, ಕಣ್ಣಿಗೆ ಇಂಪು. ಇದೆಲ್ಲ ತೋರಿಸ್ತಿರ್ಬೇಕು ಮಕ್ಕಳಿಗೆ, ಒಂದು ಖುಷಿ ಅವರಿಗೂ. ಯಾರೆಲ್ಲ ನೀವು ಈ ಥರ ಚಿಕ್ಕವರಿದ್ದಾಗ ಈ ಆಟ ಆಡ್ಸೋರ್ನ ನೋಡಿದ್ರ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಇಲ್ಲಿ ಸಿದ್ಧಗಿರಿ, ಸಿದ್ಧಗಿರಿ. ಅಲ್ಲಿ ನೋಡಿ.
6:30 बजे बंद होता है, 9 बजे चालू होता है।
10 ಗಂಟೆ.
सुबह 9 बजे चालू, 6:30 बजे
9:30, ಬೆಳಗ್ಗೆ 9 ಗಂಟೆ ಚಾಲು ಆಗ್ತದೆ ಈಗ.
ಬಾಕ್ರಿ ಮಾಡಿದಾರ ಒಲಿ ಮುಂದೆ, ಬಂಡಿ ಎತ್ತಿಟ್ಟು ಎಷ್ಟು ಚಂದ ಮಾಡ್ಯಾರ ನೋಡ.
ನೋಡಿ, ಇಲ್ಲಿ ನೋಡಿ, ರೊಟ್ಟಿ ಬಂಡೆ ಇದೆ ಸ್ನೇಹಿತರೆ. ಮರ, ರೊಟ್ಟಿ ಬಂಡಿ, ಅಲ್ಲಿ ಏನೇನೋ ಇದ್ದಾವೆ. ನೋಡಿ, ಈ ಥರ ಎಲ್ಲ ಮಾಡಿಟ್ಟಿದ್ದಾರೆ. ಎಷ್ಟು ಚಂದ ಇದೆ ನೋಡೋದಕ್ಕೆ. ಓ, ಇಲ್ಲೆಲ್ಲ ಮನೆಗಳು ನೋಡಿ, ಮನೆಗಳು ಯಾವ ಥರ ಇದ್ದಾವೆ. ಇಲ್ಲಿ ಚಿಗರಿ ಇದ್ದಾವೆ. ಕತ್ಲಾಗ್ತಾ ಇದೆ ಸ್ನೇಹಿತರೆ. ಸ್ವಲ್ಪ ಬೆಳಕಿರುವಾಗಲೇ ಆದರೆ ಇನ್ನೂ ಚೆನ್ನಾಗಿ ಕಾಣ್ತಾ ಇತ್ತು. ಬರೋದೇ ಲೇಟ್ ಆಯ್ತಲ್ವ ನಮಗೆ. ನೋಡಿ, ಇದು ಊರು. ನೋಡಿ, ಈ ಥರ ಮಾಡಿದ್ದಾರೆ ಇದರಲ್ಲೇ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಕನ್ನೇರಿ ಅಂತ, ನವಿಲು, ಕನ್ನೇರಿ ಮಠ ಅಂತೆ ನೋಡಿ. ಕೊಲ್ಲಾಪುರದಿಂದ ಒಂದು 12 ಕಿಲೋಮೀಟ್ರ್ ಆಗುತ್ತಂತೆ. ಕೊಲ್ಲಾಪುರ ಬಂದು ಮಹಾಲಕ್ಷ್ಮಿ ದರ್ಶನ ಮಾಡಿಕೊಂಡು ಆಮೇಲೆ ಇದನ್ನೆಲ್ಲ ನೋಡಿದ್ರಾತು ಅಂತೇಳಿ ಇಲ್ಲಿ ಬಂದ್ವಿ. ಎಷ್ಟು ಚಂದ ಇದೆ ಊರು ನೋಡಿ. ಸಾಲಿ, ಆಗಿನ ಕಾಲದಲ್ಲಿ ಸಾಲಿ ಸ್ಕೂಲ್ಗಳು ಈ ಥರ ಇರ್ತಾಯಿತ್ತು ನೋಡಿ.
ಊರಗಿಸಿದು.
ಅಗಸಿ ಬಾಗಿಲಂತೆ ನೋಡಿ, ಅಗಸಿ ಕೋಟೆ. ಮೇನ್ ಎಂಟ್ರೆನ್ಸ್ ಇದೆ ಅಲ್ರಿ, ಮೇನ್ ಎಂಟ್ರೆನ್ಸ್ ಊರಿಗೆ ಹೋಗ್ಬೇಕಾದ್ರೆ ಇಲ್ಲಿಂದನೇ ಊರು ಸ್ಟಾರ್ಟ್ ಆಗೋದು. ಓ, ಅಲ್ಲಿ ಮಸೀದಿ ಇದೆ ನೋಡಿ, ಮಸೀದಿ. ಅಲ್ಲಿ ಮಸೀದಿ.
ಹನುಮಂತರ ಗುಡಿ.
ಓ
ಊರಾಗ ನಕ್ಕಣ ದಾಮನ್ ಗುಡಿ.
ನೋಡಿ ಎಲ್ಲ ಎಷ್ಟು ಚಂದಿದೆ. ಅದು ಪಂಚಾಯತಿ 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 ನೋಡಿ ತೋರಿಸ್ತೀನಿ, ಆಗಿನ ಕಾಲದ ಪಂಚಾಯತಿ ಇದು ನೋಡಿ. ಪಂಚಾಯತಿ ಮುಂದ್ಗಡೆ ಧ್ವಜ ಹಾರಿಸಲು ಕಂಬ ಮಾಡಿದ್ದಾರೆ. ಮಸ್ತ್ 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 ಮಾಡ್ಯಾರ ನೋಡ್ರಿ, ಮಸ್ತ್ ಐತಿ. ಬೇಸಿಗೆಯಿಂದಲೇ ಮಕ್ಳು ಕರ್ಕೊಂಬರ್ಬೇಕು ನೋಡ್ರಿ. ನೀರಿನ ಟ್ಯಾಂಕ್ ಬೇರೆ ಮಾಡ್ಯಾರ. ಇದೊಂದು ಏನೋ ದೇವಸ್ಥಾನ ಥರ ಮಾಡಿದ್ದಾರೆ ಇಲ್ಲಿ. ಇದೊಂದು ರೀತಿ. ಇದು ಆಗಿನ ಕಾಲದಲ್ಲಿ ಗೌಡ್ರ ಮನೆತನಗಳು ಇರ್ತಿದ್ವು ದೊಡ್ಡ ದೊಡ್ಡ, ಆ ಥರ ಅನ್ಕೊಂತೀನಿ ನಾನು. ಗೌಡ್ರ ಮನೆತನ ದೊಡ್ಡ ದೊಡ್ಡ ಮನೆ, ಮಾಡಿ ಮನೆ ಅಂತ ಅಂತಿದ್ವಿ ನಾವು ಚಿಕ್ಕವರಿದ್ದಾಗ, ಆ ಥರ ಇರಬಹುದು ಗೌಡ್ರ ಮನೆತನ. ನೋಡಿ ಈ ಥರ ಇದೆ, ಎಷ್ಟು ಚಂದ ಮಾಡಿದಾರಲ್ಲ ಇಷ್ಟಲ್ಲೇ. Wow super, ನನಗಂತೂ ತುಂಬ ಇಷ್ಟ ಆಯಿತು ಸ್ನೇಹಿತರೆ. ನೋಡಿ ಕಣ್ಣಿಗೆ ಇಂಪು.
ಊರಾಗ ನೀರಿನ ಟ್ಯಾಂಕ್.
ಪೂರ್ತಿ ಕತ್ಲಾಯ್ತು ಸ್ನೇಹಿತರೆ, ಫುಲ್ ಎಲ್ಲ ನೋಡಾಯ್ತು, ಕತ್ಲಾಯ್ತು. ಬನ್ನಿ ಇವಾಗ ಹೋಗೋಣ. ಸಿಕ್ಕಾಪಟ್ಟೆ ಸುಸ್ತಾಯ್ತಪ್ಪ ತಿರುಗಾಡಿ ತಿರುಗಾಡಿ. ಆಯ್ತು, ಇನ್ನು 2 ದಿನ ಹೇಳೋದೇ ಬೇಡ ಫುಲ್. ಅಯ್ಯಪ್ಪ, ಕಾಲೆಲ್ಲ ಇವಾಗಲೇ ನೋವಾಗ್ತಾ ಇದ್ದಾವೆ. ಆದರೂ ಮಕ್ಳು ಕರ್ಕೊಂಬಂದು ನೋಡುವಂಥ ಪ್ಲೇಸ್ಗಳಿದಾವೆ ಸ್ನೇಹಿತರೆ ಇಲ್ಲಿ. ರಜೆ ದಿನಗಳಲ್ಲಿ ಬರಬೇಕು ಮಕ್ಕಳು ಕರ್ಕೊಂಡು.
ಅದಕ್ಕೆ ಆ ಕಡೆಕಿದು ಗರ್ಜಿಗಮ್ಮ ತೋರಿಸ್ತಿದ್ರಲ್ ಪಿಕ್ಚರ್, ಅದ್ರಾಗ ಒಂದ್ ಹೀರೋಗಳದ್ ಪುಟ್ ನೋಡಿ ಎಷ್ಟ್ ಖುಷಿ ಆಯ್ತೈತ್ರಿ ಸಣ್ಣದಲ್ಲ.
ಹಾಂ, ಗರ್ದಿ ಗಮ್ಮತ್ತು. ಆವಾಗ ಗರ್ದಿ ಗಮ್ಮತ್ತ ಬಂದೈತ್ ನೋಡ ಅಂತ ಅದು ಸಾಂಗ್ ಬರ್ತಿತ್ತು ಅವಾಗ.
ಹಾ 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 ಬರ್ತೈತ್ರಿ.
ಅದು
ಅದಕ್ಕ ನಾ ನೋಡೀನಿ, ನಾ ನೋಡೀನಿ, ಬರ್ತಿದ್ರಿ ಹಳ್ಳ್ಯಾಗ.
ನಾವು ನೋಡಿಲ್ಲ ಅದನ್ನ, ಆದ್ರ ಕೇಳೀನ್ರಿ ನಾನು ಇದನ್ನ. ನಾವು ನೋಡಿಲ್ಲ, ಆದ್ರ ಕೇಳೀವಿ ಇದನ್ನ. ಗರ್ದಿ ಗಮ್ಮತ್ತ ಬಂದೈತ್ ನೋಡ ಅಂತೇಳಿ ಏನೇನೋ ಹಾಡ್ತಿದ್ರದು. ಓಕೆ ಸ್ನೇಹಿತರೆ, ಆಯ್ತು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದು ನಿಮ್ಗೆ ಹೆಂಗೆ ಅನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಸಿಕ್ಕಾಪಟ್ಟೆ ಸುಸ್ತಾಯಿತು, ಕತ್ಲ ಬೇರೆ ಆಯಿತು. ಇನ್ನು ಒಮ್ಮೆ ಮನೆಗೆ ಹೋದ್ಮೇಲೆ ಸಿಗೋದು, ಎಲ್ಲ ಟೂರ್ ಮುಗೀತು. Okay, thanks for watching. ಊಟಕ್ಕಂತೇಳಿ ಕುಂತಿದ್ದೀವಿ ಸ್ನೇಹಿತರೆ. ಫುಲ್ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿದೆ, ಮುಖ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. 9:30, 9 ಗಂಟೆ 38 ನಿಮಿಷ ಆಗಿದೆ ಟೈಮು. ಎಷ್ಟು ಹೋಗುತ್ತೆ ಅಷ್ಟು ಊಟ ಮಾಡಿಬಿಟ್ಟು ಮತ್ತೆ ಜರ್ನಿ ಮಾಡೋದು. ರಾತ್ರಿ 1 ಆಗುತ್ತೋ 2 ಆಗುತ್ತೋ ಹೇಳೋಕ್ಕಾಗಲ್ಲ ಊರಿಗೆ ಹೋಗಿ ಮುಟ್ಟೋದು.
ಊಟ ಮಾಡಿ.
ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ಚಪಾತಿ, ಪಲ್ಯ, ಉದ್ರಬೇಳೆ, ಇದು ಬಟಾಟೆ ಅನಿಸುತ್ತೆ. ಓಕೆ ಸ್ನೇಹಿತರೆ, ಇವತ್ತಿನ ಜರ್ನಿ ವಿಡಿಯೋ ಇಷ್ಟ ಆಗಿತ್ತು. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕಿ ತಿಳಿಸಿ. ಇವಾಗ ಲಾಸ್ಟ್ ಎಂಡ್ ಆಗುತ್ತೆ ವಿಡಿಯೋ, ಯಾಕಂದರೆ ಮತ್ತೆ ಮನೆಗೆ ಬಂದಮೇಲೆ ವಿಡಿಯೋ ತೊಗೊಳೋದಾಗಲಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿತ್ತು. ರಾತ್ರಿ ಎಲ್ಲ ಬೆಳಗ್ಗೆ 5 ಗಂಟೆ ಬಂದು ಊರು ಸೇರಿದೆವು ನಾವು. ಇವಾಗ ಊಟ ಮಾಡಿಬಿಟ್ಟು ಮತ್ತೆ ಊರ ಕಡೆ ಜರ್ನಿ ನೋಡ್ರಿ. Thanks for watching. Video ನೋಡೋದಕ್ಕೆ ತುಂಬ ಧನ್ಯವಾದಗಳು. ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ.